ನಮಸ್ಕಾರ. ಇಂದಿನ ನಮ್ಮ ಚರ್ಚೆಗೆ ಎಲ್ಲರಿಗೂ ಸ್ವಾಗತ. ನಮ್ಮ ಕೇಳುಗರೊಬ್ಬರು ಕಳಿಸಿರೋ ಕೆಲವು ಜಾತಕದ ಟಿಪ್ಪಣಿಗಳಿವೆ. ಇಂದು ಅದರ ಬಗ್ಗೆ ಒಂದು ಆಳವಾದ ವಿಶ್ಲೇಷಣೆ ಮಾಡೋಣ ಅಂತ. ಈ ಟಿಪ್ಪಣಿಗಳು ಕನ್ಯಾ ರಾಶಿಯವರ ಜೀವನದ ಮೇಲೆ ಪ್ರಭಾವ ಬೀರುವ ನಾಲ್ಕು ಆ, ಮುಖ್ಯವಾದ ಶಕ್ತಿಗಳನ್ನು ಗುರುತಿಸಿವೆ. ಮೊದಲನೇದು ದೀರ್ಘಕಾಲದ ಶನಿ ಮಹಾದಶೆ, ಆಮೇಲೆ ವರದಾನದಂತಿರೋ ಗಜಕೇಸರಿ ಯೋಗ, ಜೊತೆಗೆ ಸವಾಲಿನ ಕುಜದೋಷ ಮತ್ತು ಅನಿರೀಕ್ಷಿತ ತಿರುವು ತರುವ ಗ್ರಹಣದ ಪರಿಣಾಮ. ಹಾಗಾದ್ರೆ ಈ ನಾಲ್ಕು ಶಕ್ತಿಗಳು ಒಂದೇ ಸತಿ ಸೇರಿದ್ರೆ ಕನ್ಯಾ ರಾಶಿಯವರ ದುಡ್ಡು, ಮದುವೆ, ಕೆರಿಯರ್ ಇವೆಲ್ಲದರ ಕಥೆ ಏನಾಗುತ್ತೆ? ಬನ್ನಿ, ಇಂದು ಇದರ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ.
ಹೌದು, ಇದು ಬಹಳ ಆ, ಕುತೂಹಲಕಾರಿ ಸಂಯೋಜನೆ. ಯಾಕಂದ್ರೆ ಈ ಟಿಪ್ಪಣಿಗಳು ಬರೀ ಒಂದೊಂದು ಗ್ರಹದ ಪ್ರಭಾವ ಹೇಳಲ್ಲ, ಬದಲಿಗೆ ಅವೆಲ್ಲವೂ ಒಂದೇ ಜಾತಕದಲ್ಲಿ ಸೇರಿದಾಗ ಆಗುವ ಆ ಒಂದು ಮಿಶ್ರಣದ ಬಗ್ಗೆ ಬೆಳಕು ಚೆಲ್ಲುತ್ತವೆ. ಇದನ್ನ ಹೀಗೆ ಅಂದ್ಕೋಬಹುದು, ಒಂದು ನಾಟಕದ ನಾಲ್ಕು ಮುಖ್ಯ ಪಾತ್ರಗಳನ್ನ ಅರ್ಥ ಮಾಡ್ಕೊಂಡ ಹಾಗೆ. ಸೊ ಮೊದಲು ನಾವು ಕಥಾನಾಯಕ ಅಂದ್ರೆ ಕನ್ಯಾ ರಾಶಿಯವರ ಮೂಲ ಸ್ವಭಾವದಿಂದ ಶುರು ಮಾಡೋಣ. ಆಮೇಲೆ ಪ್ರತಿಯೊಂದು ಪಾತ್ರ ಅಂದ್ರೆ ಗ್ರಹಗಳ ಗುಣಗಳನ್ನ ನೋಡಿ ಕೊನೆಗೆ ಅವರೆಲ್ಲರೂ ಒಟ್ಟಿಗೆ ವೇದಿಕೆ ಮೇಲೆ ಬಂದ್ರೆ ಜೀವನ ಅನ್ನೋ ನಾಟಕ ಹೇಗೆ ಸಾಗುತ್ತೆ ಅಂತ ನೋಡಬಹುದು.
ಅದ್ಭುತ, ಒಳ್ಳೆ ದಾರಿ ಇದು. ಹಾಗಾದ್ರೆ ನಮ್ಮ ಕಥಾನಾಯಕನ ಪರಿಚಯದಿಂದಲೇ ಶುರು ಮಾಡೋಣ. ಈ ಟಿಪ್ಪಣಿಗಳ ಪ್ರಕಾರ ಕನ್ಯಾ ರಾಶಿಯನ್ನ ಭೂತತ್ವದ ರಾಶಿ ಅಂತಾರೆ, ಮತ್ತೆ ಇದರ ಅಧಿಪತಿ ಬುಧ ಅಂತ. ಇದರ ಆಳವಾದ ಅರ್ಥವೇನು?
ಹ್ಮ್ ಭೂತತ್ವ ಅಂದ್ರೆ ಸ್ಥಿರತೆ, ವ್ಯಾವಹಾರಿಕತೆ. ಅಂದ್ರೆ ಇವರು ತುಂಬಾ ಪ್ರಾಕ್ಟಿಕಲ್ ಆಗಿರ್ತಾರೆ, ವಾಸ್ತವಕ್ಕೆ ಹತ್ರವಾಗಿರ್ತಾರೆ, ಗಾಳಿಯಲ್ಲಿ ಗೋಪುರ ಕಟ್ಟೋರಲ್ಲ. ಅವರ ಆಲೋಚನೆಗಳು ನೆಲದ ಮೇಲೆ ಆ ಗಟ್ಟಿಯಾಗಿ ನಿಂತಿರ್ತವೆ. ಇನ್ನು ಅಧಿಪತಿ ಬುಧ. ಬುಧ ಅಂದ್ರೆ ಬುದ್ಧಿ, ಕಮ್ಯುನಿಕೇಶನ್ ಮತ್ತು ಲಾಜಿಕ್. ಹಾಗಾಗಿ ಕನ್ಯಾ ರಾಶಿಯವರಲ್ಲಿ ಈ ಎರಡರ ಒಂದು ಅದ್ಭುತವಾದ ಮಿಶ್ರಣವನ್ನ ನಾವು ಕಾಣಬಹುದು.
ಓಕೆ, ಅಂದ್ರೆ ಭೂಮಿಯ ಸ್ಥಿರತೆ ಮತ್ತೆ ಬುಧನ ಚುರುಕುತನ ಎರಡೂ ಸೇರಿದ ಗುಣಗಳು. ಇದು ಕೇಳೋದಕ್ಕೆ ಬಹಳ ಪವರ್ಫುಲ್ ಕಾಂಬಿನೇಷನ್ ತರ ಇದೆ.
ಖಂಡಿತ ಖಂಡಿತ. ಇದೇ ಕಾರಣಕ್ಕೆ ಅವರ ಅನಲಿಟಿಕಲ್ ಸ್ಕಿಲ್ಸ್ ಅಂದ್ರೆ ವಿಶ್ಲೇಷಣಾ ಸಾಮರ್ಥ್ಯ ತುಂಬಾನೇ ಚೆನ್ನಾಗಿರುತ್ತೆ. ಸಣ್ಣ ಪುಟ್ಟ ವಿಷಯಗಳನ್ನೂ ಗಮನಿಸ್ತಾರೆ, ಆಳವಾಗಿ ಯೋಚನೆ ಮಾಡ್ತಾರೆ. ಶಿಸ್ತು, ಶುಚಿತ್ವ, ಜವಾಬ್ದಾರಿ ಇದಕ್ಕೆಲ್ಲ ತುಂಬಾನೇ ಪ್ರಾಮುಖ್ಯತೆ ಕೊಡ್ತಾರೆ. ಅದಕ್ಕಾಗಿಯೇ ಇವರನ್ನ ಕೆಲವೊಮ್ಮೆ ಪರ್ಫೆಕ್ಷನಿಸ್ಟ್ ಅಂತಾನೂ ಕರೆಯೋದು. ತಾವು ಮಾಡೋ ಕೆಲ್ಸದಲ್ಲಿ ಒಂದು ಚೂರು ಲೋಪ ಇರಬಾರದು, ಎಲ್ಲ ಪರ್ಫೆಕ್ಟ್ ಆಗಿರ್ಬೇಕು ಅನ್ನೋದು ಇವರ ಬಯಕೆ.
ಸರಿ, ಈಗ ಕಥೆಯ ಪಾತ್ರಗಳನ್ನು ನೋಡೋಣ. ಮೊದಲನೇದ್ದು, ಈ ಟಿಪ್ಪಣಿಗಳಲ್ಲಿ ಹೇಳಿರೋ ಹಾಗೆ ಹತ್ತೊಂಬತ್ತು ವರ್ಷಗಳ ದೀರ್ಘಕಾಲದ ಶನಿ ಮಹಾದಶೆ. ಓ, ಹತ್ತೊಂಬತ್ತು ವರ್ಷ, ಅದು ತುಂಬ ದೀರ್ಘಕಾಲ ಅಲ್ವಾ? ಇದೊಂದು ಕಠಿಣ ಗುರುವಿನ ಪಾತ್ರದಂತೆ ಕಾಣ್ತಾ ಇದೆ.
ಇದು ಕನ್ಯಾರಾಶಿಯವರಿಗೆ ಏನ್ ಕಲಿಸುತ್ತೆ?
ನೀವು ಹೇಳಿದ್ದು ತುಂಬಾನೇ ಸರಿ. ಶನಿ ಅಂದ್ರೆ ನ್ಯಾಯ, ಕರ್ಮ, ಶಿಸ್ತು. ಸೊ ಶನಿ ಮಹಾದಶೆ ಬಂದಾಗ ಲೈಫ್ ಅಷ್ಟು ಈಸಿ ಆಗಿರಲ್ಲ. ಅದೊಂದ್ ರೀತಿ ಕಠಿಣ ತರಬೇತಿ ಇದ್ದ ಹಾಗೆ. ಕನ್ಯಾರಾಶಿಯವರಿಗೆ ಶನಿ ಮಹಾದಶೆ ಮುಖ್ಯವಾಗಿ ತಾಳ್ಮೆ, ಸಹನೆ ಇದನ್ನೆಲ್ಲ ಕಲಿಸುತ್ತೆ. ಇದರ ಪರಿಣಾಮವಾಗಿ ಉದ್ಯೋಗದಲ್ಲಿ ಪ್ರಮೋಷನ್ ತಡ ಆಗ್ಬೋದು, ಹಣಕಾಸಿನ ಏರಿಕೆ ನಿಧಾನ ಆಗ್ಬೋದು, ಎಲ್ಲದಕ್ಕೂ ಬೇರೆಯವರಿಗಿಂತ ಸ್ವಲ್ಪ ಹೆಚ್ಚು ಪರಿಶ್ರಮ ಪಡಬೇಕಾಗತ್ತೆ. ಈ ಟಿಪ್ಪಣಿಗಳ ಪ್ರಕಾರ ಸಾಮಾನ್ಯವಾಗಿ ಮೂವತ್ತೊಂದರಿಂದ ಮೂವತ್ತೈದು ವರ್ಷಗಳ ನಂತರವೇ ಒಂದು ಸ್ಥಿರತೆ ಕಾಣೋಕೆ ಶುರುವಾಗತ್ತೆ.
ವೃತ್ತಿ ಜೀವನದ ಮೇಲೆ ಮಾತ್ರನಾ, ಅಥವಾ ಈ ಪರ್ಫೆಕ್ಷನಿಸ್ಟ್ ಸ್ವಭಾವ ಜೊತೆಗೆ ಶನಿಯ ಒತ್ತಡ ಇವೆರಡೂ ಸೇರಿ ವೈಯಕ್ತಿಕ ಜೀವನದ ಮೇಲೂ ಪರಿಣಾಮ ಬೀರುತ್ತಾ? ಸಂಬಂಧಗಳಲ್ಲಿ ಘರ್ಷಣೆ ಆಗೋ ಸಾಧ್ಯತೆ ಇದೆಯಾ?
ಖಂಡಿತ, ಅದೇ ಒಂದು ದೊಡ್ಡ ಚಾಲೆಂಜ್. ಕನ್ಯಾ ರಾಶಿಯವರ ಎಲ್ಲವೂ ಪರ್ಫೆಕ್ಟ್ ಆಗಿರ್ಬೇಕು ಅನ್ನೋ ಸ್ವಭಾವ ಇದೆಯಲ್ಲ, ಅದರ ಜೊತೆ ಅತಿಯಾದ ಚಿಂತೆ ಸೇರಿದಾಗ ಸಂಬಂಧಗಳಲ್ಲಿ ಸಮಸ್ಯೆಗಳು ಶುರುವಾಗುತ್ತೆ. ಸಂಗಾತಿಯಿಂದಲೂ ಅದೇ ಮಟ್ಟದ ಪರಿಪೂರ್ಣತೆಯನ್ನ ನಿರೀಕ್ಷಿಸೋದು ಒತ್ತಡ ತರುತ್ತೆ. ಆರೋಗ್ಯದ ದೃಷ್ಟಿಯಿಂದನೂ ನಿರಂತರ ಚಿಂತೆಯಿಂದ ಹೊಟ್ಟೆನೋವು, ಡೈಜೆಷನ್ ಪ್ರಾಬ್ಲಮ್ಸ್, ಆ ನರದೌರ್ಬಲ್ಯದಂತಹ ಸಮಸ್ಯೆಗಳು ಕಾಣಿಸ್ಕೋಬೋದು. ಶನಿ ಅಂದ್ರೆ ಹಾಗೆ, ಕಠಿಣ ಗುರುವಿನಂತೆ ಟಫ್ ಎಕ್ಸಾಮ್ಸ್ ಇಟ್ಟು ಜೀವನದ ಅಮೂಲ್ಯ ಪಾಠಗಳನ್ನ ಕಲಿಸ್ತಾನೆ.
ಇದು ಕೇಳೋಕೆ ಸ್ವಲ್ಪ ಕಠಿಣ ಅನ್ಸುತ್ತೆ. ಆದರೆ ಇಲ್ಲೊಂದು ಆಶಾಕಿರಣದ ಬಗ್ಗೆನೂ ಹೇಳಿದ್ದೀರಿ, ಗಜಕೇಸರಿ ಯೋಗ. ಶನಿಯ ಕಠಿಣ ಪರೀಕ್ಷೆ ಸಮಯದಲ್ಲಿ ಇದೊಂದು ವರದಾನದ ತರಣ. ಇದು ಹೇಗೆ ಹೆಲ್ಪ್ ಮಾಡುತ್ತೆ?
ಖಂಡಿತವಾಗಿಯೂ. ಗುರು ಮತ್ತು ಚಂದ್ರರು ಜಾತಕದ ಕೇಂದ್ರ ಸ್ಥಾನಗಳಲ್ಲಿ, ಅಂದ್ರೆ ಒಂದು, ನಾಲ್ಕು, ಏಳು ಅಥವಾ ಹತ್ತನೇ ಮನೆಯಲ್ಲಿದ್ದಾಗ ಈ ಯೋಗ ಬರುತ್ತೆ. ಗುರು ಅಂದ್ರೆ ಜ್ಞಾನ, ಸಂಪತ್ತು, ದೈವ ಅನುಗ್ರಹ. ಚಂದ್ರ ಅಂದ್ರೆ ಮನಸ್ಸು. ಇವರಿಬ್ಬರ ಸಂಯೋಗದಿಂದ ವ್ಯಕ್ತಿಗೆ ಅಪಾರ ಬುದ್ಧಿವಂತಿಕೆ, ಸಮಾಜದಲ್ಲಿ ಗೌರವ, ಕೆರಿಯರ್ನಲ್ಲಿ ಉನ್ನತಿ, ಆರ್ಥಿಕ ಸ್ಥಿರತೆ ಎಲ್ಲನೂ ಸಿಗುತ್ತೆ. ಇಲ್ಲೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಂದ್ರೆ, ಶನಿ ದಶೆಯ ಕಷ್ಟದ ಸಮಯದಲ್ಲಿ ಜಾತಕದಲ್ಲಿ ಗಜಕೇಸರಿ ಯೋಗ ಇದ್ರೆ ಯಶಸ್ಸು ಲೇಟಾಗಿ ಬಂದ್ರೂ ಅದು ಬಹಳ ದೊಡ್ಡ ಮಟ್ಟದಲ್ಲಿರುತ್ತೆ. ಶನಿಯಿಂದಾದ ವಿಳಂಬವನ್ನ ಗುರು ದೊಡ್ಡ ಯಶಸ್ಸಿನ ರೂಪದಲ್ಲಿ ಕಾಂಪನ್ಸೇಟ್ ಮಾಡ್ತಾನೆ. ಶನಿ ಕಷ್ಟಪಟ್ಟು ಅಡಿಪಾಯ ಹಾಕಿಸಿದ್ರೆ ಗುರು ಅದರ ಮೇಲೆ ಒಂದು
ಒಂದು ಭವ್ಯವಾದ ಸೌಧವನ್ನೇ ಕಟ್ಟಿಸ್ತಾನೆ.
ಎಕ್ಸಾಕ್ಟ್ಲಿ, ಸರಿಯಾಗಿ ಹೇಳಿದ್ರಿ. ಶನಿಯ ಪರಿಶ್ರಮ ವೇಸ್ಟ್ ಆಗಲ್ಲ.
ಅದ್ಭುತ. ಸರಿ, ಈಗ ಮೂರನೇ ಪಾತ್ರಕ್ಕೆ ಬರೋಣ. ಇದರ ಬಗ್ಗೆ ಸಾಕಷ್ಟು ಗೊಂದಲ, ಭಯ ಎರಡೂ ಇದೆ. ಕುಜದೋಷ ಅಥವಾ ಮಂಗಳದೋಷ. ಈ ಟಿಪ್ಪಣಿಗಳು ಇದರ ಬಗ್ಗೆ ಏನ್ ಹೇಳ್ತವೆ?
ಹೌದು, ಮಂಗಳ ದೋಷ ಅಂದ ತಕ್ಷಣ ಜನರಿಗೆ ಒಂದು ಭಯ ಇರುತ್ತೆ. ಜಾತಕದ ಒಂದು, ನಾಲ್ಕು, ಏಳು, ಎಂಟು ಅಥವಾ ಹನ್ನೆರಡನೇ ಮನೆಯಲ್ಲಿ ಮಂಗಳ ಇದ್ರೆ ಈ ದೋಷ ಬರುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಮಂಗಳ ಅಂದ್ರೆ ಕೋಪ, ಶಕ್ತಿ, ಧೈರ್ಯ, ಅವನು ಗ್ರಹಗಳ ಸೇನಾಧಿಪತಿ. ಈ ಮನೆಗಳು ನಮ್ಮ ವ್ಯಕ್ತಿತ್ವ, ಕುಟುಂಬ, ದಾಂಪತ್ಯಕ್ಕೆ ಸಂಬಂಧಿಸಿದ್ದು. ಸೊ ಇಲ್ಲಿ ಮಂಗಳನ ಶಕ್ತಿ ನೆಗೆಟಿವ್ ಆಗಿ ಪರಿಣಾಮ ಬೀರಬಹುದು. ಇದ್ರಿಂದ ಮದುವೆ ವಿಳಂಬ, ಸಂಗಾತಿಯೊಂದಿಗೆ ಹೊಂದಾಣಿಕೆ ಸಮಸ್ಯೆ, ಕೋಪದಲ್ಲಿ ತಪ್ಪು ನಿರ್ಧಾರಗಳು, ಈ ತರಹದ ಸಾಧ್ಯತೆಗಳಿರ್ತವೆ.
ಅಯ್ಯೋ, ಇದು ಕೇಳೋಕ್ ಸ್ವಲ್ಪ ಭಯಾನಕವಾಗಿದೆ. ಕೋಪ, ಕಲಹ, ಮದುವೆಯಲ್ಲಿ ವಿಳಂಬ. ಹಾಗಾರೆ ಈ ದೋಷ ಇರೋರು ಇದನ್ನ ಒಂದು ಶಾಪ ಅಂತ ಅಂದ್ಕೋಬೇಕಾ, ಅಥವಾ ಇದ್ರಲ್ಲೇನಾದ್ರೂ ಪಾಸಿಟಿವ್ ಅಂಶನೂ ಇದೆಯಾ?
ಇಲ್ಲಿಯೇ ಜ್ಯೋತಿಷ್ಯದ ಸೂಕ್ಷ್ಮತೆ ಇರೋದು. ಇದೇ ಟಿಪ್ಪಣಿಗಳಲ್ಲಿ ಅದರ ಸಕಾರಾತ್ಮಕ ಅಂಶವನ್ನು ಕ್ಲಿಯರ್ ಆಗಿ ಹೇಳಲಾಗಿದೆ. ಮಂಗಳ ಸೇನಾಧಿಪತಿ ಅಲ್ವಾ? ಹಾಗಾಗಿ ಇದೇ ದೋಷ ವ್ಯಕ್ತಿಗೆ ಸ್ಪರ್ಧೆಗಳಲ್ಲಿ ಜಯ, ಅಸಾಧಾರಣ ಧೈರ್ಯ, ಬಿಸ್ನೆಸ್ನಲ್ಲಿ ಯಶಸ್ಸನ್ನ ಕೊಡುತ್ತೆ. ಅವರು ಚಾಲೆಂಜ್ ತಗೊಳ್ಳೋಕೆ ಹಿಂಜರಿಯೋದಿಲ್ಲ, ಅವರಲ್ಲಿ ಲೀಡರ್ಶಿಪ್ ಕ್ವಾಲಿಟೀಸ್ ಇರುತ್ತೆ. ಆ ಶಕ್ತಿಯನ್ನ ಸಂಬಂಧಗಳ ಮೇಲೆ ಹಾಕೋ ಬದಲು ಕೆರಿಯರ್ ಮೇಲೆ ಹಾಕಿದ್ರೆ ಅಸಾಧಾರಣ ಯಶಸ್ಸು ಗಳಿಸ್ತಾರೆ. ಇದರ ನೆಗೆಟಿವ್ ಪ್ರಭಾವ ಕಡಿಮೆ ಮಾಡೋಕೆ ಮಂಗಳವಾರ ಉಪವಾಸ, ಹನುಮಾನ್ ಚಾಲೀಸಾ ಪಠಣ ಇವನ್ನೆಲ್ಲ ಪರಿಹಾರವಾಗಿ ಸೂಚಿಸಲಾಗಿದೆ.
ಹ್ಮ್ ಒಂದ್ ಕಡೆ ಶನಿಯಿಂದ ಸ್ಥಿರ ದೀರ್ಘಕಾಲದ ಪರಿಣಾಮಗಳು, ಇನ್ನೊಂದ್ ಕಡೆ ಮಂಗಳನಿಂದ ಆಕ್ರಮಣಕಾರಿ ಶಕ್ತಿ. ಇವೆಲ್ಲ ಲಾಂಗ್ ಟರ್ಮ್ ಪ್ರಭಾವಗಳಾದ್ರೆ, ಈ ಟಿಪ್ಪಣಿಗಳಲ್ಲಿ ಗ್ರಹಣಗಳ ಬಗ್ಗೆನೂ ಹೇಳಲಾಗಿದೆ. ಅವು ಶಾರ್ಟ್ ಟರ್ಮ್ ಆದ್ರೂ ತೀಕ್ಷ್ಣ ಅಂತ. ಅವು ಈ ದೊಡ್ಡ ಚಿತ್ರಣವನ್ನ ಹೇಗೆ ಬದಲಾಯಿಸ್ತವೆ?
ಗ್ರಹಣಗಳು ಒಂಥರ ಕಾಸ್ಮಿಕ್ ರೀಸೆಟ್ ಬಟನ್ ಇದ್ದಾಗೆ. ಅವುಗಳ ಪ್ರಭಾವ ಅಲ್ಪಕಾಲದ್ದೇ ಆದ್ರೂ ಬಹಳ ಶಾರ್ಪ್ ಆಗಿರುತ್ತೆ. ಈ ಟಿಪ್ಪಣಿಗಳ ಪ್ರಕಾರ ಗ್ರಹಣದ ಸಮಯದಲ್ಲಿ ಮತ್ತು ಅದರ ನಂತರ ಕೆಲವು ತಿಂಗಳುಗಳ ಕಾಲ ಪರಿಣಾಮ ಇರಬಹುದು. ಈ ಟೈಮ್ನಲ್ಲಿ ಮೆಂಟಲ್ ಸ್ಟ್ರೆಸ್ ಜಾಸ್ತಿ ಆಗ್ಬಹುದು, ಕನ್ಫ್ಯೂಷನ್ ಮೂಡಬಹುದು, ಹಣಕಾಸಿನ ವಿಚಾರದಲ್ಲಿ ಅನಿರೀಕ್ಷಿತ ಅಡೆತಡೆಗಳು ಬರಬಹುದು. ಕೆಲವೊಮ್ಮೆ ಕೆರಿಯರ್ ಚೇಂಜ್ನಂತಹ ದೊಡ್ಡ ತಿರುವುಗಳಿಗೂ ಇದು ಕಾರಣ ಆಗ್ಬಹುದು. ಅದಕ್ಕೆ ಈ ಸಮಯದಲ್ಲಿ ಯಾವುದೇ ದೊಡ್ಡ ನಿರ್ಧಾರ ತಗೊಳ್ದೆ ಧ್ಯಾನ, ದಾನ, ಜಪ ಇದರಲ್ಲಿ ತೊಡಗಿಸ್ಕೊಳ್ಳೋದು ಒಳ್ಳೇದು ಅಂತ ಸಲಹೆ ನೀಡಲಾಗಿದೆ. ಇದು ಮನಸ್ಸನ್ನ ಶಾಂತವಾಗಿಡೋಕೆ ಹೆಲ್ಪ್ ಮಾಡುತ್ತೆ.
ಸರಿ, ನಾವು ಈಗ ನಾಲ್ಕು ಪಾತ್ರಗಳನ್ನ ಪರಿಚಯ ಮಾಡ್ಕೊಂಡ್ವಿ: ಕಠಿಣ ಗುರು ಶನಿ, ವರದಾನ ನೀಡೋ ಗುರು, ಸೇನಾಧಿಪತಿ ಕುಜ ಮತ್ತು ಅನಿರೀಕ್ಷಿತ ತಿರುವು ತರೋ ಗ್ರಹಣ. ಈಗ ಈ ಎಲ್ಲ ಪಾತ್ರಗಳು ಒಂದೇ ವೇದಿಕೆಯ ಮೇಲೆ ಬಂದು ನಾಟಕವಾಡಿದ್ರೆ ಕನ್ಯಾರಾಶಿಯವರ ಜೀವನದ ಕತೆ ಹೇಗೆ ತೆರೆದುಕೊಳ್ಳುತ್ತೆ?
ಇಲ್ಲಿಯೇ ಸಾಮಾನ್ಯ ಇಂಟ್ರೆಸ್ಟಿಂಗ್ ಅಂದ್ರೆ ಅತಿ ಸ್ವಾರಸ್ಯಕರವಾದ ವಿಷಯ ಅಡಗಿರೋದು. ಈ ಟಿಪ್ಪಣಿಗಳು ಕೆಲವು ಅದ್ಭುತ ಸಂಯೋಜನೆಗಳನ್ನ ವಿವರಿಸ್ತವೆ. ಮೊದಲನೇದಾಗಿ, ಶನಿ ಮತ್ತು ಗಜಕೇಸರಿ ಯೋಗ ಸೇರಿದಾಗ ನಿಧಾನಗತಿಯ ರಾಜಯೋಗ ಉಂಟಾಗುತ್ತೆ. ಇದನ್ನ ಹೇಗೆ ಇಮ್ಯಾಜಿನ್ ಮಾಡ್ಕೊಳ್ಳಿ. ಶನಿ ಅನ್ನೋ ಒಬ್ಬ ಕಠಿಣ ಶಿಲ್ಪಿ ಮೂವತ್ತೈದು ವರ್ಷಗಳ ಕಾಲ ಒಂದು ಕಲ್ಲನ್ನ ನಿಧಾನವಾಗಿ ತಾಳ್ಮೆಯಿಂದ ಕೆತ್ತುತ್ತಾನೆ. ನೋಡಕ್ಕೆ ಅದು ಬರೀ ಕಷ್ಟದಂತೆ ಕಾಣ್ಬೋದು. ಹಾಗೆ ಗಜಕೇಸರಿ ಯೋಗ ಅನ್ನೋ ದೈವಾನುಗ್ರಹದಿಂದ ಆ ಶಿಲ್ಪಿ ಕೆತ್ತುತ್ತಿರೋದು ಸಾಮಾನ್ಯ ಮೂರ್ತಿಯಲ್ಲ, ಅದೊಂದು ರಾಜಸಿಂಹಾಸನ. ಮೂವತ್ತೈದರ ನಂತರ ಆ ಸಿಂಹಾಸನ ರೆಡಿಯಾದಾಗ ಅದರ ಮೌಲ್ಯ ಜಗತ್ತಿಗೆ ಗೊತ್ತಾಗತ್ತೆ. ಇದೇ ನಿಧಾನಗತಿಯ ರಾಜಯೋಗದ ನಿಜವಾದ ಅರ್ಥ.
ಒಂದು ನಿಮಿಷ, ಇದು ಸ್ವಲ್ಪ ಕನ್ಫ್ಯೂಸಿಂಗ್ ಆಗಿದೆ. ಇನ್ನೊಂದು ಕಾಂಬಿನೇಷನ್ ನೋಡೋಣ. ಶನಿ ಮತ್ತು ಕುಜದೋಷ ಸೇರಿದ್ರೆ ಒಂದು ಕಡೆ ಶನಿ ತಾಳ್ಮೆಯಿಂದ ಇರುವಂತಾನೆ, ಇನ್ನೊಂದು ಕಡೆ ಕುಜ ಈಗ್ಲೇ ಮುನ್ನುಗ್ಗು ಅಂತಾನೆ. ಒಬ್ಬ ವ್ಯಕ್ತಿಯೊಳಗೆ ಈ ಎರಡು ಶಕ್ತಿಗಳು ಯುದ್ಧ ಮಾಡ್ತಿದ್ರೆ ಅವರು ನಿರ್ಧಾರಗಳನ್ನ ಹೇಗ್ ತಗೋತಾರೆ? ಲೈಫ್ ಒಂದು ನಿರಂತರ ಹಗ್ಗಜಗ್ಗಾಟದ ಥರ ಆಗಲ್ವಾ?
ಖಂಡಿತ, ನೀವು ಹೇಳಿದು ನೂರಕ್ಕೂ ನೂರು ಸತ್ಯ. ಅದು ಒಂದು ಚಾಲೆಂಜಿಂಗ್ ಕಾಂಬಿನೇಷನ್. ಜೀವನ ನಿರಂತರ ಒತ್ತಡ, ಪರಿಶ್ರಮದಿಂದ ಕೂಡಿರುತ್ತೆ. ಶನಿ ತಾಳ್ಮೆ ಪರೀಕ್ಷೆ ಮಾಡಿದ್ರೆ ಕುಜ ಕೋಪ ಕೆರಳಿಸ್ತಾನೆ. ಇವೆರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದು ಕಷ್ಟ. ಆದ್ರೆ ಇದೇ ಸಂಯೋಜನೆ ವ್ಯಕ್ತಿಯನ್ನ ಉಕ್ಕಿನ ಹಾಗೆ ಗಟ್ಟಿಗೊಳಿಸುತ್ತೆ. ಅವರು ಯಾವುದೇ ಪರಿಸ್ಥಿತಿಯನ್ನ ಎದುರಿಸೋ ಕೆಪಾಸಿಟಿ ಗಳಿಸ್ಕೊಳ್ತಾರೆ. ಬೆಂಕಿಯಲ್ಲಿ ಅದ್ದಿ ತೆಗೆದ ಚಿನ್ನದ ಹಾಗೆ ಅವರ ವ್ಯಕ್ತಿತ್ವ ರೂಪುಗೊಳ್ಳುತ್ತೆ.
ಹಾಗಾದ್ರೆ ಗಜಕೇಸರಿ ಯೋಗ ಮತ್ತು ಕುಜದೋಷ ಸೇರಿದಾಗ ಏನಾಡುತ್ತೆ? ಇದು ಬುದ್ಧಿ ಮತ್ತು ಬಲದ ಸಂಯೋಗದಂತೆ ಕಾಣ್ತಾ ಇದೆ.
ಹೌದು, ಇದು ಅತ್ಯುತ್ತಮ ಸಂಯೋಜನೆಗಳಲ್ಲಿ ಒಂದು. ಗಜಕೇಸರಿ ಯೋಗದ ಬುದ್ಧಿವಂತಿಕೆ ಮತ್ತು ಕುಜದೋಷದ ಧೈರ್ಯ ಸೇರಿದಾಗ ಆ ವ್ಯಕ್ತಿಗೆ ದೊಡ್ಡ ಸಾಧನೆ ಮಾಡಬೇಕಾದ ಎಲ್ಲಾ ಸಾಮರ್ಥ್ಯವೂ ಸಿಗುತ್ತೆ. ಜ್ಞಾನವನ್ನ ಕಾರ್ಯರೂಪಕ್ಕೆ ತರಬೇಕಾದ ಧೈರ್ಯ ಅವರಲ್ಲಿರುತ್ತೆ. ಅವರು ಒಳ್ಳೆ ಲೀಡರ್ಸ್, ಉದ್ಯಮಿಗಳು ಅಥವಾ ಕ್ರೀಡಾಪಟುಗಳಾಗಬಹುದು. ಜ್ಞಾನಕ್ಕೆ ಧೈರ್ಯದ ಸಪೋರ್ಟ್ ಸಿಕ್ಕಾಗ ಯಶಸ್ಸು ಗ್ಯಾರಂಟಿ.
ಇಲ್ಲಿ ನಿಜಕ್ಕೂ ಇಂಟ್ರೆಸ್ಟಿಂಗ್ ಆಗಿರೋದೇನೆಂದ್ರೆ, ಈ ನಾಲ್ಕು ಶಕ್ತಿಗಳು ಒಬ್ಬನೇ ವ್ಯಕ್ತಿಯ ಜಾತಕದಲ್ಲಿ ಒಟ್ಟಿಗೆ ಪ್ರಭಾವ ಬೀರಿದ್ರೆ ಏನಾಗುತ್ತೆ? ನಿಮ್ಮ ಟಿಪ್ಪಣಿಗಳು ಈ ಪರ್ಫೆಕ್ಟ್ ಸ್ಟಾರ್ಮ್ ಬಗ್ಗೆ ಏನ್ ಹೇಳ್ತವೆ?
ಹೌದು, ಅದೊಂದು ಅಪರೂಪದ ಮತ್ತು ಶಕ್ತಿಯುತ ಸಂಯೋಜನೆ. ಈ ಎಲ್ಲದರ ಒಟ್ಟಾರೆ ಪರಿಣಾಮವಾಗಿ ಕನ್ಯಾ ರಾಶಿಯವರ ಜೀವನದಲ್ಲಿ ಮೂವತ್ತೈದು ವರ್ಷಗಳ ನಂತರ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಬರುತ್ತೆ ಅಂತ ಈ ಟಿಪ್ಪಣಿಗಳಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ.
ಮೂವತ್ತೈದು ವರ್ಷಗಳು, ಅದು ಜೀವನದ ಒಂದು ದೊಡ್ಡ ಭಾಗ. ಅಷ್ಟು ಸಮಯ ಕಷ್ಟಪಟ್ಟು ಆಮೇಲೆ ಯಶಸ್ಸು ಸಿಗುತ್ತೆ ಅನ್ನೋದು ಕೆಲವರಿಗೆ ಸಮಾಧಾನ ತರ್ಬೋದು, ಆದರೆ ಇನ್ನು ಕೆಲವರಿಗೆ ನಿರಾಸೆ ಆಗ್ಬೋದು. ಈ ದೀರ್ಘ ಕಾಯುವಿಕೆಯನ್ನು ಸಮರ್ಥಿಸುವ ಹಾಗೆ ಏನಾದರೂ ವಿವರಣೆ ಇದೆಯಾ?
ಖಂಡಿತ ಇದೆ. ಮೊದಲ ಮೂವತ್ತೈದು ವರ್ಷಗಳು ಅವರ ಜೀವನದ ಟ್ರೈನಿಂಗ್ ಮತ್ತು ಲರ್ನಿಂಗ್ ಫೇಸ್. ಈ ಸಮಯದಲ್ಲಿ ಶನಿಯ ಪರೀಕ್ಷೆಗಳು, ಕುಜನ ಚಾಲೆಂಜ್ಗಳು, ಗ್ರಹಣದ ಅನಿಶ್ಚಿತತೆಗಳು ಎಲ್ಲ ಇರುತ್ತೆ. ಆದರೆ ಇದೇ ಸಮಯದಲ್ಲಿ ಗಜಕೇಸರಿ ಯೋಗ ಅವರನ್ನು ಕೈಬಿಡಲ್ಲ. ಜ್ಞಾನ ಮತ್ತು ಅವಕಾಶಗಳನ್ನು ಕೊಡ್ತಾನೆ ಇರುತ್ತೆ, ದಾರಿ ತೋರಿಸ್ತಾನೆ ಇರುತ್ತೆ. ಮೂವತ್ತೈದರ ನಂತರ ಅವರ ತರಬೇತಿ ಮುಗಿದಿರುತ್ತೆ. ಅಲ್ಲಿವರೆಗಿನ ಕಷ್ಟಗಳು, ಕಲಿಕೆಗಳು ಆ ನಂತರದ ದೊಡ್ಡ ಯಶಸ್ಸಿಗೆ ಬುನಾದಿಯಾಗುತ್ತೆ. ಅವರ ಜೀವನದ ಸೆಕೆಂಡ್ ಹಾಫ್ ಫಸ್ಟ್ ಹಾಫ್ಗಿಂತ ಕಂಪ್ಲೀಟ್ ಆಗಿ ಬೇರೆ ಇರುತ್ತೆ, ಹೆಚ್ಚು ಸ್ಥಿರ ಮತ್ತು ಯಶಸ್ವಿಯಾಗಿರುತ್ತೆ.
ಇದು ಬಹಳ ಕ್ಲಿಯರ್ ಆದ ಚಿತ್ರಣವನ್ನ ಕೊಡ್ತಾ ಇದೆ. ಹಾಗಾದ್ರೆ ಮದುವೆ ಮತ್ತು ವೃತ್ತಿಜೀವನದ ಬಗ್ಗೆ ಸ್ಪೆಸಿಫಿಕ್ ಆಗಿ ಏನು ಹೇಳಲಾಗಿದೆ? ಯಾವ ವಯಸ್ಸಲ್ಲಿ ಮದುವೆ ಸೂಕ್ತ?
ಹ್ಮ್ ಕುಜದೋಷ ಮತ್ತು ಶನಿಯ ಪ್ರಭಾವದಿಂದ ಮದುವೆ ಸಾಮಾನ್ಯವಾಗಿ ಸ್ವಲ್ಪ ತಡ ಆಗುತ್ತೆ. ತರಾತುರಿಯಲ್ಲಿ ಮದುವೆ ಆದ್ರೆ ಹೊಂದಾಣಿಕೆ ಸಮಸ್ಯೆಗಳು ಬರ್ಬೋದು. ಹಾಗಾಗಿ ಮದುವೆಗೆ ಇಪ್ಪತ್ತೆಂಟರಿಂದ ಮೂವತ್ಮೂರು ವರ್ಷಗಳ ವಯಸ್ಸು ಸೂಕ್ತ ಅಂತ ಈ ಟಿಪ್ಪಣಿಗಳಲ್ಲಿ ಹೇಳಲಾಗಿದೆ.
ಆ ವಯಸ್ಸಿಗೆ ಅವರಿಗೆ ಪ್ರಬುದ್ಧತೆ ಬಂದಿರುತ್ತೆ, ಸಂಬಂಧಗಳನ್ನ ನಿಭಾಯಿಸೋ ಸಾಮರ್ಥ್ಯ ಹೆಚ್ಚಾಗಿರುತ್ತೆ. ಇನ್ನು ಹೊಂದಾಣಿಕೆ ವಿಷಯಕ್ಕೆ ಬಂದ್ರೆ, ಇವರ ಭೂತತ್ವಕ್ಕೆ ಹೊಂದುವಂತಹ ವೃಷಭ ಮತ್ತು ಮಕರ ಹಾಗೂ ಜಲತತ್ವದ ಕಟಕ ರಾಶಿಯವರು ಉತ್ತಮ ಹೊಂದಾಣಿಕೆ ಆಗ್ತಾರೆ ಅಂತನೂ ಉಲ್ಲೇಖಿಸಲಾಗಿದೆ.
ವೃತ್ತಿಯ ಬಗ್ಗೆ ಏನು? ಇವರ ಪರ್ಫೆಕ್ಷನಿಸ್ಟ್ ಮತ್ತು ಅನಲಿಟಿಕಲ್ ಸ್ವಭಾವಕ್ಕೆ ಯಾವ ಕ್ಷೇತ್ರಗಳು ಸೂಕ್ತ ಅಂತ ಈ ನೋಟ್ಸ್ ಹೇಳುತ್ತೆ.
ಹೌದು, ಅವರ ಸ್ವಭಾವಕ್ಕೆ ಹೊಂದುವಂತಹ ಕ್ಷೇತ್ರಗಳನ್ನೇ ಇಲ್ಲಿ ಲಿಸ್ಟ್ ಮಾಡಲಾಗಿದೆ. Banking, accounts, I T, health care ಮತ್ತು ಟೀಚಿಂಗ್, ಈ ಕ್ಷೇತ್ರಗಳು ಇವರಿಗೆ ಬಹಳ ಉತ್ತಮ. ಈ ಎಲ್ಲಾ ಫೀಲ್ಡ್ಗೂ ನಿಖರತೆ, ವಿಶ್ಲೇಷಣೆ, ಜವಾಬ್ದಾರಿ ಬೇಕು. ಇವೆಲ್ಲವೂ ಕನ್ಯಾ ರಾಶಿಯವರಲ್ಲಿ ನ್ಯಾಚುರಲ್ ಆಗಿ ಇರೋ ಗುಣಗಳು. ಉದಾಹರಣೆಗೆ, ಒಬ್ಬ ಕನ್ಯಾ ರಾಶಿಯ ಸಾಫ್ಟ್ವೇರ್ ಪ್ರೋಗ್ರಾಮರ್ನ ಇಮ್ಯಾಜಿನ್ ಮಾಡ್ಕೊಳ್ಳಿ. ಶನಿಯ ಪ್ರಭಾವದಿಂದ ಅವರು ತಮ್ಮ ಸ್ಕಿಲ್ಲಿನ ನಿಧಾನವಾಗಿ ಆದ್ರೆ ಪರ್ಫೆಕ್ಟ್ ಆಗಿ ಬೆಳೆಸ್ಕೊಳ್ತಾರೆ. ಮೂವತ್ತೈದರ ನಂತರ ಅವರ ಅನುಭವ ಮತ್ತು ಜ್ಞಾನಕ್ಕೆ, ಅಂದ್ರೆ ಗುರುವಿನ ಪ್ರಭಾವಕ್ಕೆ ದೊಡ್ಡ ಡಿಮ್ಯಾಂಡ್ ಬರುತ್ತೆ. ಆಗ ಅವರಿಗೆ ಸ್ಥಿರ ಆದಾಯ, ಕೆರಿಯರ್ನಲ್ಲಿ ಉನ್ನತ ಸ್ಥಾನ, ಗೌರವ ಎರಡೂ ಸಿಗುತ್ತೆ.
ನೀವು ಕಳಿಸಿರೋ ನೋಟ್ಸ್ನಲ್ಲಿ ಈ ಪರಿಹಾರಗಳನ್ನ ಲಿಸ್ಟ್ ಮಾಡಲಾಗಿದೆ. ಇವು ಎಷ್ಟು ಪ್ರಾಕ್ಟಿಕಲ್?
ಹೌದು, ಬಹಳ ಸರಳ ಮತ್ತು ಆಚರಿಸೋಕೆ ಆಗುವಂತಹ ಪರಿಹಾರಗಳನ್ನೇ ನೀಡಲಾಗಿದೆ. ಶನಿ ಪ್ರಭಾವವನ್ನ ಬ್ಯಾಲೆನ್ಸ್ ಮಾಡೋಕೆ ಶನಿವಾರ ದೇವಸ್ಥಾನದಲ್ಲಿ ದೀಪ ಹಚ್ಚೋದು, ಗುರುವಿನ ಕೃಪೆಗಾಗಿ ಗುರುವಾರ ಹಳದಿ ವಸ್ತುಗಳನ್ನ ದಾನ ಮಾಡೋದು, ಆಮೇಲೆ ಕುಜನ ಕೋಪಶಮನಕ್ಕೆ ಹನುಮಂತನ ಪೂಜೆ, ಗ್ರಹಣದ ಟೈಮಲ್ಲಿ ಮಂತ್ರಜಪ ಮಾಡೋದು, ಇವುಗಳನ್ನ ಸೂಚಿಸಲಾಗಿದೆ. ಆದ್ರೆ ಒಂದು ಇಂಪಾರ್ಟೆಂಟ್ ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ. ರತ್ನಗಳನ್ನ ಧರಿಸೋ ಮುಂಚೆ ಎಕ್ಸ್ಪರ್ಟ್ ಜ್ಯೋತಿಷಿಗಳಿಂದ ಜಾತಕವನ್ನ ಪೂರ್ತಿಯಾಗಿ ಪರಿಶೀಲಿಸೋದು ತುಂಬಾನೇ ಅಗತ್ಯ. ಯಾಕಂದ್ರೆ ಪ್ರತಿಯೊಬ್ಬರ ಜಾತಕವೂ ಯುನೀಕ್ ಆಗಿರುತ್ತೆ.
ಈ ಎಲ್ಲ ಜ್ಯೋತಿಷ್ಯದ ವಿವರಗಳ ಕೊನೆಯಲ್ಲಿ ಈ ಟಿಪ್ಪಣಿಗಳಲ್ಲಿ ಒಂದು ಆಧ್ಯಾತ್ಮಿಕ ಸಂದೇಶ ಕೂಡ ಇದೆ. ಅದು ಈ ಇಡೀ ವಿಶ್ಲೇಷಣೆಗೆ ಒಂದು ಹೊಸ ಆಯಾಮ ಕೊಡುತ್ತೆ.
ಹೌದು, ಅದು ಬಹಳ ಸುಂದರವಾದ ಸಂದೇಶ. ಪ್ರತಿಯೊಂದು ಗ್ರಹದ ಪ್ರಭಾವವನ್ನ ಕೇವಲ ಶುಭ ಅಥವಾ ಅಶುಭ ಅಂತ ನೋಡೋ ಬದಲು ಅದೊಂದು ಪಾಠ ಅಂತ ನೋಡ್ಬೇಕು ಅಂತ ಹೇಳುತ್ತೆ. ಶನಿಯು ಪರಿಶ್ರಮದ ಮೌಲ್ಯವನ್ನ ತಲ್ಸಿದ್ರೆ ಗುರು ದೈವಕೃಪೆಯನ್ನ ನೆನ್ಪಿಸ್ತಾನೆ. ಕುಜ ನಮ್ಮೊಳಗಿನ ಧೈರ್ಯವನ್ನ ಹೊರತಂದ್ರೆ ಗ್ರಹಣ ಆತ್ಮಶುದ್ಧಿ ಮತ್ತು ಬದಲಾವಣೆಯ ಅಗತ್ಯವನ್ನ ತಿಳಿಸುತ್ತೆ. ಕನ್ಯಾರಾಶಿಯವರ ಜೀವನದ ಸೂತ್ರವೇ ಇದು. ಆರಂಭದಲ್ಲಿ ಕಷ್ಟ, ಮಧ್ಯದಲ್ಲಿ ಕಲಿಕೆ ಮತ್ತು ಕೊನೆಯಲ್ಲಿ ಸ್ಥಿರವಾದ ಶಾಶ್ವತವಾದ ಯಶಸ್ಸು.
ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ, ಕನ್ಯಾ ರಾಶಿಯವರ ಪಯಣ ತಾಳ್ಮೆ ಮತ್ತು ಪರಿಶ್ರಮದಿಂದ ಕೂಡಿದ್ದು, ಆರಂಭಿಕ ವರ್ಷಗಳಲ್ಲಿ ಸವಾಲುಗಳು ಬಂದರೂ ಮೂವತ್ತೈದು ವರ್ಷಗಳ ನಂತರ ಒಂದು ದೊಡ್ಡ ಮತ್ತು ಪಾಸಿಟಿವ್ ಬದಲಾವಣೆ ಗ್ಯಾರಂಟಿ. ಅಲ್ಲಿವರೆಗಿನ ಹೋರಾಟವೇ ಅವರ ಯಶಸ್ಸಿನ ಅಡಿಪಾಯ.
ಸರಿ ತಾನೆ?
ಖಂಡಿತ.
ಇಂದಿನ ಈ ಚರ್ಚೆಯಿಂದ ಕನ್ಯಾ ರಾಶಿಯವರ ಜೀವನದ ಬೇರೆ ಬೇರೆ ಮಜಲುಗಳ ಬಗ್ಗೆ ಒಂದು ಸ್ಪಷ್ಟ ಚಿತ್ರಣ ಸಿಕ್ಕಿದೆ. ಆರಂಭಿಕ ಸವಾಲುಗಳು, ನಂತರದ ಕಲಿಕೆ ಮತ್ತು ಕೊನೆಗೆ ಸಿಗೋ ಸ್ಥಿರ ಯಶಸ್ಸು. ಇದೊಂದು ಸಂಪೂರ್ಣ ಪಯಣದ ಹಾಗೆ ಕಾಣ್ತಾ ಇದೆ. ಇದು ಬರೀ ಭವಿಷ್ಯ ಹೇಳೋದಕ್ಕಿಂತ ಜೀವನವನ್ನ ಹೇಗೆ ಎದುರಿಸಬೇಕು ಅನ್ನೋದಕ್ಕೆ ಒಂದು ಗೈಡೆನ್ಸ್ ಕೊಟ್ಟ ಹಾಗೆ ಇದೆ.
ಖಂಡಿತ. ಇಲ್ಲಿನ ಮುಖ್ಯ ಪಾಠ ಏನಂದ್ರೆ, ಕಷ್ಟಪಟ್ಟು ಗಳಿಸಿದ ಯಶಸ್ಸು ದೀರ್ಘಕಾಲ ಬಾಳುತ್ತೆ. ಪ್ರತಿಯೊಂದು ಗ್ರಹದ ಪ್ರಭಾವವೂ ಒಂದು ಪಾಠ ಕಲಿಸಿ ವ್ಯಕ್ತಿಯನ್ನ ಬಲಪಡಿಸುತ್ತೆ. ಕನ್ಯಾರಾಶಿಯವರು ತಮ್ಮ ಅನಲಿಟಿಕಲ್ ಬುದ್ಧಿ ಮತ್ತು ಶಿಸ್ತಿನಿಂದ ಈ ಎಲ್ಲಾ ಚಾಲೆಂಜ್ಗಳನ್ನ ಅವಕಾಶಗಳಾಗಿ ಪರಿವರ್ತಿಸಿಕೊಳ್ಳೋ ಸಾಮರ್ಥ್ಯವನ್ನ ಹೊಂದಿರ್ತಾರೆ.
ಹ್ಮ್ ಕೇಳುಗರು ಯೋಚನೆ ಮಾಡೋಕೆ ಇಲ್ಲೊಂದು ಅಂಶ ಇದೆ. ಈ ಟಿಪ್ಪಣಿಗಳ ಪ್ರಕಾರ ಕನ್ಯಾ ರಾಶಿಯವರಿಗೆ ಸಿಗೋ ಯಶಸ್ಸು ತಡವಾದರೂ ಶಾಶ್ವತ ಆಗಿರುತ್ತೆ. ಇದು ಯಶಸ್ಸಿನ ಸ್ವರೂಪದ ಬಗ್ಗೆನೂ ಒಂದು ಪ್ರಶ್ನೆ ಹುಟ್ಟುಹಾಕುತ್ತೆ. ರಾತ್ರೋರಾತ್ರಿ ಸಿಗೋ ಅಸ್ಥಿರ ಯಶಸ್ಸಿಗಿಂತ ಜೀವನದ ಅರ್ಧ ಭಾಗವನ್ನ ಮುಡಿಪಾಗಿಟ್ಟು ತಾಳ್ಮೆ ಮತ್ತು ಕಠಿಣ ಪರಿಶ್ರಮದಿಂದ ಗಳಿಸಿದ ಯಶಸ್ಸು ಹೆಚ್ಚು ಮಧುರ ಮತ್ತು ಮೌಲ್ಯಯುತವೇ?